ಮತ್ತು ಧರ್ಮಮಹಾರಾಜರು ಅವರು ಧರ್ಮ ಪ್ರವರ್ತಕರು, ಜನರ ಹಿತೈಷಿಗಳು ಮತ್ತು ಬಡವರ ಸ್ನೇಹಿತರೆಂದು ಸಾಬೀತುಪಡಿಸಿದರು. ಕದಂಬ ಆಡಳಿತದ ವೈಶಿಷ್ಟ್ಯವೆಂದರೆ ಯುವರಾಜ ಹುದ್ದೆಯ ಅಸ್ತಿತ್ವ. ಯುವರಾಜನನ್ನು ಆಳುವ ರಾಜನ ಜೀವಿತಾವಧಿಯಲ್ಲಿ ನೇಮಿಸಲಾಯಿತು. ಆಡಳಿತದ ಪರಿಚಯವನ್ನು ಪಡೆಯಲು ಮತ್ತು ಸ್ವತಂತ್ರ ನಿರ್ಧಾರವನ್ನು ತೆಗೆದುಕೊಳ್ಳಲು ಅವರಿಗೆ ತರಬೇತಿ ನೀಡಲು ಅವರನ್ನು ಸಾಮಾನ್ಯವಾಗಿ ಸಾಮ್ರಾಜ್ಯದ ಪ್ರದೇಶದ ಉಸ್ತುವಾರಿ ವಹಿಸಲಾಯಿತು. ಕೆಲವು ಯುವರಾಜರು ರಾಜಧಾನಿಯಲ್ಲಿ ಉಳಿದು ರಾಜನಿಗೆ ಆಡಳಿತದಲ್ಲಿ ಸಹಾಯ ಮಾಡಿದರು. ಉದಾಹರಣೆಗೆ, ನಾರಿ ಡವಿಲನಾಡಿನ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದ ಮೃಗೇಶವರ್ಮನು ತನ್ನ ಮಗ ಶಾಂತಿವರ್ಮನ ಮರಣದ ನಂತರ ಎರಡನೇ ಬಾರಿಗೆ ಆಡಳಿತವನ್ನು ವಹಿಸಿಕೊಂಡ ವಯಸ್ಸಾದ ರಾಜ ಕಾಕುಸ್ತವರ್ಮನಿಗೆ ಸಹಾಯ ಮಾಡಲು ರಾಜಧಾನಿಗೆ ಕರೆಸಿಕೊಳ್ಳಲಾಯಿತು. ಯುವರಾಜನ ನೇಮಕವು ಸಿಂಹಾಸನದ ಉತ್ತರಾಧಿಕಾರದ ಯುದ್ಧವನ್ನು ಸ್ವಲ್ಪ ಮಟ್ಟಿಗೆ ತಡೆಯಿತು. ದಕ್ಷಿಣ ಭಾರತದಲ್ಲಿನ ಅನೇಕ ರಾಜವಂಶಗಳು ಮಂತ್ರಿಗಳ ಔಪಚಾರಿಕ ಮಂಡಳಿಯನ್ನು ಹೊಂದಿರಲಿಲ್ಲ. ಮೊರೇಸ್ ಅವರು ಐದು ಮಂತ್ರಿಗಳನ್ನು ಒಳಗೊಂಡಿರುವ ಮಂಡಳಿಯನ್ನು ಹೊಂದಿದ್ದರು ಎಂದು ಭಾವಿಸುತ್ತಾರೆ, ಕೆಲಸದ ಸ್ವರೂಪಕ್ಕೆ ಅನುಗುಣವಾಗಿ ಐದು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಅವರು ರಾಜಮನೆತನದ ಆದಾಯ ಮತ್ತು ವೆಚ್ಚವನ್ನು ನೋಡಿಕೊಳ್ಳುವ ಮನೆಯ ಮೇಲ್ವಿಚಾರಕ, ಮನೆವರ್ಗಡೆ, ಸೇರಿದ್ದಾರೆ, ಬಾಹ್ಯ ವ್ಯವಹಾರಗಳ ಉಸ್ತುವಾರಿ ವಹಿಸಿದ ತಂತ್ರಪಾಲರು ಅಥವಾ ಕೌನ್ಸಿಲರ್ಗಳು, ಬಹುಶಃ ಖಜಾನೆಯ ಕುಲಪತಿಯಾಗಿದ್ದ ರಾಜ್ಯದ ಮಂತ್ರಿ ಅಥವಾ ಪ್ರಧಾನ, ವೀಳ್ಯದೆಲೆಯ ಉಸ್ತುವಾರಿ ಅಥವಾ ತಾಂಬೂಲ ಪಾರುಪತ್ಯಗಾರ. ಅವರು ರಾಜಮನೆತನದ ವ್ಯವಹಾರಗಳನ್ನು ನಿಯಂತ್ರಿಸುತ್ತಾರೆ ಮತ್ತು ಸಂಪುಟ ಸಭೆಯ ನಡಾವಳಿಗಳನ್ನು ಸಿದ್ಧಪಡಿಸಿದ ಪರಿಷತ್ತಿನ ಕಾರ್ಯದರ್ಶಿ. ಸಚಿವರ ಆಯ್ಕೆಯಲ್ಲಿ ಹೆಚ್ಚಿನ ಕಾಳಜಿ ವಹಿಸಲಾಗಿದೆ. ಶಾಸ್ತ್ರಗಳು, ತರ್ಕಶಾಸ್ತ್ರ, ವಾಕ್ಚಾತುರ್ಯ ಮತ್ತು ರಾಜನೀತಿ ಶಾಸ್ತ್ರಗಳಲ್ಲಿ ಚೆನ್ನಾಗಿ ಪಾರಂಗತರಾದವರು, ಬುದ್ಧಿವಂತರು, ನಿಷ್ಠಾವಂತರು ಮತ್ತು ಶಾಂತಿ ಮತ್ತು ಯುದ್ಧದ ಸಮಯದಲ್ಲಿ ರಾಜನಿಗೆ ಸಲಹೆ ನೀಡುವ ಸಾಮರ್ಥ್ಯವಿರುವ ವ್ಯಕ್ತಿಗಳನ್ನು ಮಂತ್ರಿಗಳಾಗಿ ಆಯ್ಕೆ ಮಾಡಲಾಯಿತು. ಇದರ ಜೊತೆಗೆ ಅವರು ಮಿಲಿಟರಿ ನಾಯಕತ್ವದ ಅರ್ಹತೆಯನ್ನು ಹೊಂದಿರಬೇಕು. ತಮ್ಮ ಸ್ವಭಾವ ಮತ್ತು ಪ್ರಾಮಾಣಿಕ ಕೆಲಸದಿಂದ ಅವರು ರಾಜನ ನೀತಿಗಳ ಮೇಲೆ ಪರೋಕ್ಷ ಪ್ರಭಾವವನ್ನು ತರಲು ಸಾಧ್ಯವಾಯಿತು. ಕದಂಬರು ಕೇಂದ್ರ ಸಚಿವಾಲಯವನ್ನು ನಿರ್ವಹಿಸಿದಂತಿದೆ. ಐದನೇ ಶತಮಾನ ಎಡ್ಗೆ ಸೇರಿದ ಮಾಂಧಾತ್ರಿವರ್ಮನ ಶಾಸನವು ರಹಸ್ಯಾಧಿಕೃತ ಅಥವಾ ಖಾಸಗಿ ಕಾರ್ಯದರ್ಶಿಯ ಬಗ್ಗೆ ಹೇಳುತ್ತದೆ. ರಾಜ ಮತ್ತು ಪ್ರಾಂತೀಯ ಗವರ್ನರ್ಗಳ ನಡುವಿನ ಸಂಬಂಧವು ಅವನ ಮೂಲಕ ಹಾದುಹೋಯಿತು. ಅವರು ಶಾಸನಗಳನ್ನು ಬರೆಯುವ ಮತ್ತು ಪ್ರಕಟಿಸುವ ಕೆಲಸಕ್ಕೆ ಹಾಜರಾಗಿದ್ದರು. ಇತರ ಅಧಿಕಾರಿಗಳ ಪೈಕಿ ರಹಸ್ಯ ನೀತಿ ರೂಪಿಸುವವರು, ಮಹಾಮಾತ್ರರು, ರಜ್ಜುಕರು ಅಥವಾ ಆದಾಯದ ಉಸ್ತುವಾರಿ ಅಧಿಕಾರಿಗಳನ್ನು ಅಥವಾ ಲೇಖಕರನ್ನು ಉಲ್ಲೇಖಿಸಬಹುದು. ಪ್ರಾಂತೀಯ ಆಡಳಿತ. ಆಡಳಿತದ ಅನುಕೂಲಕ್ಕಾಗಿ ಸಾಮ್ರಾಜ್ಯವನ್ನು ನಾಲ್ಕು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಸಾಮ್ರಾಜ್ಯವು ಉತ್ತುಂಗದಲ್ಲಿದ್ದಾಗ ಈ ವಿಭಾಗಗಳು ದೊಡ್ಡದಾಗಿದ್ದವು, ಆದರೆ ಸರಿಯಾದ ನಿರ್ವಹಣೆಗೆ ಕಷ್ಟವಾಗಿತ್ತು. ಉತ್ತರ ಕರ್ನಾಟಕ ವಾಕಾಟಕರ ಕೈಗೆ ಸಿಕ್ಕಾಗ ಸಾಮ್ರಾಜ್ಯದ ವಿಸ್ತಾರ ಕಡಿಮೆಯಾಯಿತು. ಕಾಕುಸ್ತವರ್ಮನ ಕಾಲದಲ್ಲಿ ಕೇವಲ ಮೂರು ವಿಭಾಗಗಳಿದ್ದವು.
ಸಾಮ್ರಾಜ್ಯದ ಪಶ್ಚಿಮ ಮತ್ತು ಉತ್ತರ ಭಾಗಗಳು ಹಲ್ಸಿಯನ್ನು ಅದರ ರಾಜಧಾನಿಯಾಗಿ ಹೊಂದಿರುವ ವಿಭಾಗವಾಗಿ ರಚಿಸಲ್ಪಟ್ಟವು. ಸಾಮ್ರಾಜ್ಯದ ದಕ್ಷಿಣ ಭಾಗಗಳು ತ್ರಿಪರ್ವತದಲ್ಲಿ ಅದರ ರಾಜಧಾನಿಯೊಂದಿಗೆ ವಿಭಜನೆಯಾಗಿ ಕಂಡುಬಂದವು. ಮೂರನೇ ವಿಭಾಗವು ಸಾಮ್ರಾಜ್ಯದ ಪೂರ್ವ ಭಾಗಗಳನ್ನು ಒಳಗೊಂಡಿತ್ತು. ಉಚ್ಚಂಗಿಯು ಸರ್ಕಾರದ ಸ್ಥಾನವಾಗಿತ್ತು. ಶಾಂತಿವರ್ಮ, ಕೃಷ್ಣವರ್ಮ ಮತ್ತು ಕುಮಾರವರ್ಮ ಆಯಾ ವಿಭಾಗಗಳ ಮೇಲೆ ವೈಸ್ರಾಯರಾಗಿ ಆಳುತ್ತಿದ್ದರು. ವೈಸರಾಯರನ್ನು ರಾಜನು ನೇಮಿಸಿದನು ಮತ್ತು ಅವನಿಗೆ ಜವಾಬ್ದಾರನಾಗಿದ್ದನು. ರಾಜನು ಅವರ ಕಾರ್ಯಗಳನ್ನು ಬಹಳ ಹತ್ತಿರದಿಂದ ನೋಡುತ್ತಿದ್ದನು ಮತ್ತು ಅವರ ಕೆಲಸವನ್ನು ಮೇಲ್ವಿಚಾರಣೆ ಮಾಡಲು ತನ್ನ ಕುಲೀನರನ್ನು ಆಗಾಗ್ಗೆ ಕಳುಹಿಸುತ್ತಿದ್ದನು. ಮುಂದಿನ ಆಡಳಿತ ಘಟಕವು ಜಿಲ್ಲೆಯಾಗಿತ್ತು. ಮನ್ನಯ್ಯನವರು ಆಡಳಿತದ ಹೊಣೆ ಹೊತ್ತಿದ್ದರು. ಗ್ರಾಮವು ಆಡಳಿತದ ಕೊನೆಯ ಘಟಕವಾಗಿತ್ತು. ಗ್ರಾಮಿಕ ಅಥವಾ ಗ್ರಾಮಮುಖ್ಯರು ಗ್ರಾಮದ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದರು. ನ್ಯಾಯಾಂಗ ಆಡಳಿತ. ಕಿಂಗ್ ನ್ಯಾಯದ ಕಾರಂಜಿ ಮುಖ್ಯಸ್ಥರಾಗಿದ್ದರು ಮತ್ತು ಮೇಲ್ಮನವಿಯ ಅಂತಿಮ ನ್ಯಾಯಾಲಯವಾಗಿತ್ತು. ಹಲವಾರು ನ್ಯಾಯಾಲಯಗಳಿದ್ದವು. ಧರ್ಮಾಧ್ಯಕ್ಷರು ಮುಖ್ಯ ನ್ಯಾಯಮೂರ್ತಿಯಾಗಿದ್ದರು. ಅವರು ಸಿವಿಲ್ ಮೊಕದ್ದಮೆಗಳನ್ನು ವಿನಿಯೋಗಿಸಿದರು, ಆದರೆ ಪ್ರಮುಖ ಪ್ರಕರಣಗಳನ್ನು ರಾಜನು ಸ್ವತಃ ನಿರ್ಧರಿಸಿದನು. ಶಿಕ್ಷೆಯು ಅಪರಾಧಗಳ ಗುರುತ್ವವನ್ನು ಅವಲಂಬಿಸಿದೆ. ದಾಳಿಗೊಳಗಾದ ವ್ಯಕ್ತಿ ಕಳ್ಳ, ದರೋಡೆಕೋರ, ಕಳ್ಳ, ಶತ್ರು ಅಥವಾ ದುಷ್ಟ ಮನಸ್ಸಿನ ವ್ಯಕ್ತಿಯಾಗಿದ್ದರೂ ಸಹ, ಒಬ್ಬ ವ್ಯಕ್ತಿಯ ಮೇಲೆ ಇನ್ನೊಬ್ಬರು ಹಲ್ಲೆ ಮಾಡುವುದನ್ನು ಕಾನೂನು ಕಟ್ಟುನಿಟ್ಟಾಗಿ ನಿಷೇಧಿಸಿದೆ. ಈ ಕಾನೂನನ್ನು ಉಲ್ಲಂಘಿಸುವವರು ಮೂರು ಚಿನ್ನದ ನಾಣ್ಯಗಳ ದಂಡವನ್ನು ಪಾವತಿಸಬೇಕಾಗಿತ್ತು. ಮರಣದಂಡನೆ ಇರಲಿಲ್ಲ ಮತ್ತು ಕೊಲೆಗೆ ಅಪರಾಧಿಗಳಿಗೆ ದಂಡ ವಿಧಿಸಲಾಯಿತು. ಒಬ್ಬ ಕೊಲೆಗಾರನು ಹತ್ಯೆಗೀಡಾದವರ ಸಂಬಂಧಿಕರಿಗೆ ನೂರು ಗದ್ಯಾಣಗಳನ್ನು ಮತ್ತು ಈ ಮೊತ್ತದ ಅರ್ಧದಷ್ಟು ಮೊತ್ತವನ್ನು ರಾಜ್ಯಕ್ಕೆ ದಂಡವಾಗಿ ಪಾವತಿಸಿದನೆಂದು ಶಾಸನವು ದಾಖಲಿಸುತ್ತದೆ. ಕೆಲವು ಸಂದರ್ಭಗಳಲ್ಲಿ ಶಂಕಿತರನ್ನು ಬೆಂಕಿಯ ಅಗ್ನಿಪರೀಕ್ಷೆಗೆ ಒಳಪಡಿಸಲಾಯಿತು. ಸೇನಾ ಆಡಳಿತ. ಸೇನೆಯ ಆಡಳಿತದ ಬಗ್ಗೆ ವಿವರಗಳ ಕೊರತೆಯಿದೆ. ರಾಜನು ಸೈನ್ಯದ ಕಮಾಂಡರ್ ಇನ್ ಚೀಫ್ ಆಗಿದ್ದನು ಮತ್ತು ಅವನು ಸೈನ್ಯವನ್ನು ಪ್ರತಿ ಮಗನಾಗಿ ಯುದ್ಧಭೂಮಿಗೆ ಕರೆದೊಯ್ದನು. ಮಿಲಿಟರಿಯನ್ನು ಹೊಂದಿರುವ ಮಂತ್ರಿಗಳು.